ಎಲ್ರಿಗೂ ನಮಸ್ಕಾರ. ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪ. Happy birthday. ಹಿಂಗೆ ಖುಷಿಯಾಗಿ ಆರೋಗ್ಯವಾಗಿರು, ಜಾಸ್ತಿ ಫಿಲಮ್ಸ್ ಮಾಡ್ತಾ ಇರು, ಖುಷಿ ಆಗುತ್ತೆ. ಇನ್ಸ್ಪಿರೇಷನ್ ನಮಗೆ. ಖುಷಿ ಇದೆ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಆ್ಯಕ್ಟ್ ಮಾಡ್ತಾ ಇರೋದು ಅಷ್ಟೇ. ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಹೆಚ್ಚೆಚ್ಚು. ಸರ್ ಇಲ್ಲೇ ಇದ್ದಾರೆ, ಹೇಳಂಗಿಲ್ಲ ಅಂತ. Thank you.
ಹೌದು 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 ಹೌದು. ನನ್ನ Rachita Ram ಅವ್ರನ್ನ ನೀವು ಆಲ್ಮೋಸ್ಟ್ ಇದೇ ಏಜ್ ಇದರಲ್ಲೇ ನೋಡ್ತೀರಾ. ಅವ್ರು ಶೂಟಿಂಗ್ ಅಲ್ಲಿ ಬ್ಯುಸಿ ಇರೋದ್ರಿಂದ ಇವತ್ತು ಬಂದಿಲ್ಲ ಅಷ್ಟೇ, ಅಂದ್ರೆ ಬಂದಿರೋರು ಅವರು. ಹಾಂ, ಅಫ್ಕೋರ್ಸ್ ಅಫ್ಕೋರ್ಸ್. ನಾವೆಲ್ಲ ಅದಕ್ಕೆ ಒಬ್ಬೊಬ್ಬರಾಗಿ ತಮ್ಮಲ್ಲಿ ಕಾಣಿಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಅವ್ರ ಪಾತ್ರ ಬಿಡ್ತೀನಿ ಎಲ್ಲ.
ಎಲ್ಲ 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 ಪಾತ್ರಗಳನ್ನು ಪರಿಚಯ ಮಾಡ್ತೀವಿ ಈಗ, ಎಲ್ಲ ಪಾತ್ರಗಳನ್ನು ಪರಿಚಯ ಮಾಡ್ಕೊಳ್ತೀವಿ.
ಒಂದೊಂದು. ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ. ಬಟ್ ಒಂದು ಅಸ್ತಿತ್ವದ ಹೋರಾಟ ಇರುತ್ತೆ ಅಷ್ಟೇ. ಕಾರಣಗಳು ಬೇರೆನೆ, ಅದ್ರದ್ದು ಕಾರಣಗಳು ಬೇರೆ. ಇಲ್ಲ, ಬಟ್ ಇದು ಅವರ ಪರ್ಸ್ನಲ್ ಜಾಸ್ತಿ ಇರುತ್ತೆ. ಅಲ್ಲಿ ಅವನು ಸಮಾಜದ ವಿರುದ್ಧ ಹೋರಾಡ್ತಾನೆ, ಇವರು ಇಲ್ಲಿ ಪರ್ಸ್ನಲ್ ತುಂಬಾ ಇರುತ್ತೆ, ಸಮಾಜದ ಕಾಸು ಸ್ವಲ್ಪ ಕಡಿಮೆ ಇರುತ್ತೆ. ಇಲ್ಲಿ ಕೋಲಾರ ಭಾಗದಲ್ಲಿ, ಕೋಲಾರ ಮತ್ತೆ ಆಂಧ್ರ ಮತ್ತು ಕರ್ನಾಟಕ, ಕೋಲಾರ ಒಂದು ಸೂಕ್ತ. ಅಲ್ಲಿ ಸ್ವಲ್ಪ ಈ ನಾನು ಬರೆದ ಘಟನೆಗಳು ತುಂಬಾ ಅಲ್ಲಿ ಹಸಿರಾಗಿ ಇನ್ನೂ ನಡೀತಾ ಇದೆ. ಅಲ್ಲಿ ಒಂದು ಕೂಲಿಗಾಗಿ ಕಾಸು ಅನ್ನೋದು ದೊಡ್ಡ ಒಂದು ವಿಚಾರ. ಸೊ ಅದ್ರ ಮೇಲೆ ಸ್ವಲ್ಪ ವಿಷಯ ಬರುತ್ತೆ, ಮತ್ತೆ ತಂದೆ ಮಗಳ ಮೇಲೆ ವಿಷಯ ಬರುತ್ತೆ, ಕಾನೂನು ಮೇಲೆ. ಹಾಡುಗಳು ಒಂದು 3 ಕಮರ್ಷಿಯಲ್ ಆಗೇ ಇದೆ, ಆಮೇಲೆ ಥೀಮ್ ಇದೆ. ಒಟ್ಟಾರೆ ಒಂದು 5 ಹಾಡುಗಳು ಬರ್ತವೆ, ಒಂದು 5 ಫೈಟ್ ಸೀಕ್ವೆನ್ಸ್ ಎಲ್ಲ ಬರುತ್ತೆ.
ಅದು ನಾನು ಚಿಕ್ಕ ವಯಸ್ಸಿಂದನೂ ಕೇಳಿದಂಥ ಪದಗಳದು. Landlord, ನೀನೇ ದೊಡ್ಡ ಲ್ಯಾಂಡ್ ಲಾರ್ಡಾ ನೀನು, ಹೌದಾ, ಅದೇ ದೊಡ್ಡ Landlord ಥರ ಮಾತಾಡ್ತೀಯ ನೀನು, ಓ ಹೌದಾ ಅಂತ. ಅದೇ ನೀನೇ ದೊಡ್ಡ ಭೂಮಾಲೀಕನ ಅಂದ್ರೆ ನಮ್ಗೆ ಅವಾಗ ಅರ್ಥ ಆಗ್ತಾ ಇರ್ಲಿಲ್ಲ, ಅದು ನಮಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ ಏನಕ್ಕೆ ಈ ಪದ ಹೇಳ್ತಾವ್ರೆ ಅಂತ ಹುಡುಕ್ತಿದ್ವಿ ನಾವು. ಅವಾಗ ಹೇಳೋರು, ಏಯ್ ಅದೇ ಕಣೋ Landlord ಅಂದ್ರೆ ಜಮೀನ್ದಾರರು, ಜಮೀನಿರೋರ ನೀವು ಅಂತ. ಸಮ್ಟೈಮ್ಸ್ ನಾವು ಕನ್ನಡದವರಾಗಿನೂ ಇಂಗ್ಲೀಷ್ ಕಲೀಲಿ ಅಂತ ಇಂಗ್ಲೀಷ್ ಮೀಡಿಯಂಗೆ ಮಕ್ಕಳನ್ನ ಹಾಕ್ತೀವಿ. ಸೊ ಹಂಗೆ ನಮ್ಮ ಕನ್ನಡದ ಪಿಕ್ಚರ್ಗೆ ಒಂದು ಇಂಗ್ಲೀಷ್ ಪದಗಳನ್ನ ಉಪಯೋಗಿಸಿದೀವಿ. ನಮಗೂ ಆಸೆ ಇರುತ್ತೆ ನನ್ನ ಮಗ ಇಂಗ್ಲೀಷ್ ಕಲೀಲಿ ಅಂತ.
ಕಿಟ್ಟಣ್ಣ ಏನದು? ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕಥೆ, ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕಥೆ ಅಂತ ನನ್ಗನ್ಸುತ್ತೆ. ನನ್ನ ಮಟ್ಟಕ್ಕೆ ನಾವೆಲ್ಲರೂ ಅಳಿದು ಉಳಿದವರೇನೆ. ಬಟ್ ನಮ್ಗೆ ಅಳಿಯಕ್ ಬರಲ್ಲ. ಸೊ ಅವ್ರು ಅಳ್ಕೊಂಡು ಅಳ್ಕೊಂಡು ಹೋಗ್ತಾವ್ರೆ ಮುಂದಕ್ಕೆ. ಸೊ ಹಂಗಾಗಿ ನಾವೆಲ್ಲರೂ ಅಳಿದು ಉಳಿದವರು ಅಂತ ನಾನು ಬಯಸ್ತೀನಿ. ಹಂಗಾಗಿ ಒಂದು ಒಳ್ಳೆ ಕಥೆನ ಮಾಡಿದಾಗ ನಾವೆಲ್ಲ ಸಾಥ್ ಕೊಡ್ಬೇಕು. ನಾವಂತೂ ವಿದ್ಯಾವಂತರ ಜೊತೆ ಇರೋಣ ಅನ್ನೋ ಒಂದು ಆಸೆ ಅಷ್ಟೇ.
ಬದಲಾಗಿಲ್ಲ. ಬಟ್ ನಾವು ಶೂಟಿಂಗ್ ಮಾಡುವಾಗಾದ್ರೆ ಈ ಹೀರೋ ಕ್ಯಾರೆಕ್ಟರ್ ಬಂದ್ಬಿಟ್ಟು ರಾಚಯ್ಯ ಅಂತಾನೆ. ಅದು ಶೂಟಿಂಗ್ ಎಲ್ಲರೂ ಅದು ಹಬ್ಸಿ ಅದು ಮೀಡಿಯಾಗೆ ಹೋಗಿ ಅದೇ ಇರ್ಬೋದೇನೋ ಅಂತ ಅವರು ಬರ್ದಿರೋದ್ ಬಿಟ್ರೆ ನಾನು ಅಧಿಕೃತವಾಗಿ ಹೇಳಿಲ್ಲ. ಸೊ ಶೂಟಿಂಗ್ ಅಲ್ಲಿ ನಾವು ರಾಚಯ್ಯ ರಾಚಯ್ಯ ಅಂತ ಕರಿತಾ ಇರ್ತಿದ್ವಲ್ಲ, ಸೊ ಹಂಗೋಯ್ತು. ಬಟ್ ನಾಮಪದ ಇಡೋದೆಲ್ಲ ಸುಮ್ಮನೆ ಕಾಮನ್ ಆಯಿತು, ಕಥೆಯ ಪೂರಕವಾಗಿ ಇರಬೇಕು ಅನ್ನೋದು. ಇವಾಗ ಸಾರು ಆಲ್ರೆಡಿ ಭೀಮ ನಾಮಪದ ಇಟ್ಟಿದ್ರು, ಕಾಟೇರ ನಾಮಪದ. ಸೊ ಬೇಡ, ಇವಾಗ ಸಬ್ಜೆಕ್ಟ್ಗೆ ಏನಾದರೂ ಇಡೋಣ ಅಂತ ಇದು ಸಬ್ಜೆಕ್ಟ್ಗೆ ಆಪ್ಟ್ ಆಗಿ ಇಟ್ಟಿದ್ದು.